20-30 ವರ್ಷ.
ಮಕ್ಕಳು ಮರಿ ಅದಾವ್ರಿ. ನಾವ್ ಹ್ಯಾಂಗ್ ಮಾಡೋಣ ಈಗ? ನಮ್ಗೆ ಈಗ ಕುತ್ತಿಗೆ ಬಂದೈತಿ, ತ್ರಾಸ ಬಾಳ ಬಂದೈತ್ರಿ ನಮಗ. ನಾವ್ ಎಲ್ಲಿ ಹೋಗ್ಬೇಕ್ರಿ? ಅಲ್ಲಿ ಕಿತ್ತಿದ್ರ ನಾವ್ ಎಲ್ಲಿ ಹೋಗ್ಬೇಕ್ರಿ ಸಾಹೇಬ್ರ? ಹೇಳ್ರಿ ನೋಡುನು. ಮುಂದ್ ನಾವ್ ಎಲ್ಲಿ ಹೋಗುನು? ನಮ್ ದುಡ್ಕೊಂತಿಲ್ಲಕ್ ಬರುದಿಲ್ಲ. ನಮ್ ಮತ್ತೊಂದ್ ಇದ್ರ ಬಿಟ್ಟು ನಮಗ್ ಮತ್ತೊಂದ್ ಕೆಲಸ ಗೊತ್ತಿಲ್ಲ. ನಾವ್ ಮತ್ತೊಂದ್ ಅಲ್ಲಿ ಹೋಗಾರಲ್ರಿ. ಅಟ ದುಡಿದು ಅಟ ತಿನ್ನುದು. ನಾವೇನ್ ಹೆಚ್ಚಿಗೆ ನಮಗೆ ಈಟ್ ಮನಿ ಸುಳೆ ಇಲ್ರಿ. ನಾವ್ ಬಾಡಿಗೆ ಮನಿ ಒಳಗ ಅದೇವು ಈಗ. ನಮ್ದೆಲ್ಲಾ ಬಾಳ ತ್ರಾಸ ಐತ್ರಿ. ನಾವ್ ಯಾರ್ ಮುಂದ್ ಹೇಳುನ್ರಿ? ಬರ್ತಾರ ಗಳಿಗೆಮ್ ತೆಗಿ, ಬರ್ತಾರ ಗಳಿಗೆಮ್ ತೆಗಿ ಅಂತಾರ. ನಾವ್ ಎಲ್ಲಿ ಹೋಗುನ್ ಹೇಳ್ರಿ? ಇದಕ್ ಏನ್ ಪರಿಹಾರ ನೀಡ್ಬೇಕಲ್ರಿ ಅವ್ರು ನಮಗ.
ನಿಮ್ಮ ಅಂಗಡಿ ಅಷ್ಟೇ?
ನಾವ್ ಅಟ್ಟೆ ರೀ, ನಮ್ ಚಾದ್ ಗಾಡಿ ಅಟ್ಟ ತೆಗಿಯನ್ನತಾರ ಈಗ ನಮಗ್.
ಏನದಾವ್ರಿ?
ಏನು ಇಲ್ರಿ.
ಅಲ್ಲಿ ಅಂಗಡಿ ನೋಡ್ರಿ ನೀವು, ವಿಡಿಯೋ ಮಾಡ್ರಿ.
ಇಲ್ಲೇ ಅದಾವಲ್ರಿ.
ಮತ್ತ ಅವ್ರೇನ್ ಮಹಾನಗರ ಪಾಲಿಕೆ ರೊಕ್ಕ ಅದು ಕೊಡ್ತಾರ, ಹೆಚ್ಚು ಕೊಡ್ತಾರ ಏನೋ?
ಅವ್ರಿಗೆ ಗೊತ್ತ್ರಿ ಅದ್ ಏನ್ ಅವ್ರಿಗೆ ಏನೈತಿ ಯಾರಿಗ್ ಅವ್ರ ಯಾರ ಅವ್ರಿಗೆ ಸಪೋರ್ಟ್ ಅದಾರ, ನಾವ್ ಅದು ನಮ್ಗ್ ಗೊತ್ತಿಲ್ರಿ ಅದು. ನಾವ್ ಕೊಡಂಗಿಲ್ರಿ ನಮಗ. ಅದಕ್ಕ ಈ ಸದ್ ಒಟ್ ತೆಗಿಯತ್ತಾರ ಅವ್ರ, ತೆಗದ್ ಒಯ್ಯತ್ತಾರ.
ನಮ್ಮ ಮುಖಾಂತರ DC ಸಾಹೇಬ್ರಿಗೆ ಏನ್ ಮನವಿ ಮಾಡ್ಕೋತ್ರಿ?
ಈಗ ನಮ್ ಜಾಗದಾಗ ನಮ್ಮ ಪೂಜೆ ಮಾಡ್ಲಕ್ಕ
ನಮ್ಗೆ ಇಲ್ಲೇ ರೀ, ನಮ್ದು ಈಟಿಟ್ ಅಂಗಡಿ ಅದಾವ್ರಿ. ನಮ್ಗೇನ್ ಗಾಲಿ ಮೇಲೆ ಅದಾವ್ರಿ.
ನಾವು ಮಹಾನಗರ ಪಾಲಿಕೆದವರು ಆರೋಪ ಮಾಡತ್ತಾರ, ನೀವು ಟ್ರಾಫಿಕ್ ಜಾಮ್ ಮಾಡ್ತಿರತ್ತ, ದಾರಿ ಬಿಡಂಗಿಲ್ಲ.
ಎಲ್ಲಿ ನಮ್ದು ಒಳಾಕ್ ಐತಲ್ರಿ, ಒಳಾಕ್ ಐತಲ್ರಿ ಅಂಗಡಿ ಇದು ಒಳಾಕ್ ಐತಲ್ರಿ.
ಎಲ್ಲಾರ್ದು ಆಕೈತಲ್ರಿ, ಎಲ್ಲಾರ್ದು ರೌಂಡಿಂಗ್ ಆದಾಗ ಅಲ್ಲಿ ಎಲ್ಲ ಗಾಡಿ ಬಂದ್
ಇದು ಒಳಾಕ್ ಐತ್ರಿ ನಮ್ದು, ಒಳಾಕ್ ಐತಲ್ರಿ.
ವ್ಯಾಪಾರದವ್ರು, ನಾವು ಬಜ್ಜಿ ಮಾಡೋರು, ನಮ್ದು ದೊಡ್ಡ ವ್ಯಾಪಾರ ಇಲ್ಲ.
10 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಬಜ್ಜಿ ಮಾರ್ಕೊಂಡು ಒಂದ್ ಕಪ್ ಚಾ ಮಾರ್ಕೊಂಡು ನಾವ್ ತಿನ್ಲಾಕತ್ತಾರ, ನಮ್ ತಿನ್ಗುಡೋರ್ರಿ. ಮತ್ತ ಅವ್ರು ಇರ್ಲಿ ನಿಮಗ್ ಕಿತ್.
ಇಲ್ಲಿ ಎಲ್ಲಾ ಅಧಿಕಾರಿಗಳು ಬಂದು ಹಿಂಗ ಅನ್ಯಾಯ ಮಾಡ್ಲತ್ತಾರ ನಮಗೆಲ್ಲ ಇಲ್ಲಿ. ಏನ್ ಬಂದ್ ಓಡಾಡ ಬಡದಾಡ ತೆಗಿಲತ್ತಾರ್ರಿ ನೋಡ್ರಿ ಇಲ್ಲಿ. 30 ವರ್ಷ ಆತು, 98 ಮೊಹಮ್ಮದ್ ಮೊಹಸಿನ್ ಇದ್ದಾಗ ಮಾಡಿದ್ರು, ರಾಕೇಶ್ ಸಿಂಗ್ ಇದ್ದಾಗ, ರಾಕೇಶ್ ಸಿಂಗ್ DC ಇದ್ದಾಗ ಚಾರ್ಜ್ ಮಾಡಿ ಫಸ್ಟ್ ಇದ್ದಾರ. ಈಗ ಬಂದಾರ ಎಲ್ಲ ಕಂಪ್ಲೇಂಟ್ ಮಾಡಿದ್ರು.
ಅವು ನಾಲ್ಕು ಅಂಗಡಿ
ಒಟ್ಟು ತೆಗಿಬೇಕಂತ. ಹಾ. ಈಗ ಜನ ಕೂಡ್ಬೇಕಾಗತ್ರಿ, ಮಾತಾಡ್ಬೇಕಾಗತ್ರಿ ಸ್ವಲ್ಪ ಎತ್ತಲ್ಲಿ
ಫೋನ್ ಮಾಡಿದೀನ್ರಿ.
ಪಬ್ಲಿಕ್ ಅಂದ್ರೆ ಏನ್ ತಿಳಿದಾರ ಅವ್ರು? ಏನ್ ಅನ್ಯಾಯ ಇದೆ?
ಅದನ್ನ ಕುಡ್ದ ಅಲ್ಲಿ ಅಗಲ ಮನ್ನ ಸಾಯ್ತೀನಿ ನಾಳೆ. ಅವ್ ಏನ ಅವ್ರ ನೌಕರಿ ಒಟ್ಟು ಹೋಗ್ಬೇಕ್ರಿ. ನಾವ್ ಎಲ್ಲ ಹಿಂದಿದ್ದ ಮಂದಿ ಇದ್ದಾರ, ಅವ್ರು ಏನ್ ಬೇಕಾದ್ರೆ ಮಾಡಿ ಹೋಗಿಬೇಕು ಅವ್ರು.
ಇಲ್ಲ, ನಾವು ಏನ್ರಿ ಪಬ್ಲಿಕ್ ನೋಡ್ರಿ, ಸ್ವಲ್ಪ ಮಾತಾಡ್ರಿ ಸ್ವಲ್ಪ. ಯಾರೇ ಪಬ್ಲಿಕ್ ಒಬ್ರು ಅನ್ಯಾಯ ಒಬ್ರಿಗೆ ನ್ಯಾಯ ಏನ್ ಮಾತಾಡ್ರಿ ಸ್ವಲ್ಪ.
ಮಾತಾಡ್ರಿ.
ಹಾನ್ರಿ.
ಮಾತಾಡ್ರಿ.
ಹಾ ಹಾ ತಪ್ಪಾಕತ್ತಿಲ್ರಿ.
ಹೌದ್ರಿ.
ಅಂದ್ರೆ ಇದು ಏನ್ ನಮ್ಮ ಬಿಜಾಪುರದಾಗ ಏನು ಇನ್ನೂ ಒಂದು ಏನು ಇಲ್ಲ ಅನ್ನಂಗತ್ತದ.
ಈಗ ಹೆಂಗ್ರಿ ಮುಂದೆ ಮತ್ತೆ ಇವ್ರು ಪಾಪ ರೋಡಿನ ಮ್ಯಾಗ ಮಾಡ್ಕೊಂಡ್ ಅನ್ಯಾಯ ಮಾಡಿದ್ರ?
ಮತ್ತ ಮೀಡಿಯಾದವ್ರು ಮಾತಾಡ್ರಿ ಒಬ್ರು ಸ್ವಲ್ಪ.
ಮೀಡಿಯಾದವ್ರು ಏನ್ ಮಾತಾಡ್ತಾರ? ಮೀಡಿಯಾದವ್ರು
ಎಲ್ಲರಿಗೂ ಅಟ್ಟಿಗೆ ಹೊಡಿಬೇಡ, ಇಲ್ಲಿ ಒಳಗೆ ಹಚ್ಚು. ಅವ 2 ದಿವಸ ಜಾಗ ಕೊಡ್ತೀನಿ ಅಂದಾನ. ಅಡ್ಜಸ್ಟ್ಮೆಂಟ್ ಮಾಡಿ ಅದು ಸಣ್ಣ ಗಾಡಿ ಮಾಡಿ ಏನ್ರ ಮಾಡಿ ಮಾಡಾಕತ್ತೀವಿ, ಒಳಗೆ ಹಚ್ಚು. ಯಾಕಂದ್ರೆ ಇಲ್ಲಿ ಟ್ರಾಫಿಕ್ ಏನದ, ಎರಡು ಕಡೆ ಜಾಮ್ ಆಗಿ ಎಲ್ಲ ತ್ರಾಸ.
ನನ್ನ ಅಂಗಡಿದಿಂದ ಅರ್ಥ ಆಕತ್ತಿಲ್ರಿ, ನೀವು ವಿಚಾರ ಮಾಡಿ.
ಎರಡು ಕಡೆ ಜಾಮ್ ಆಗ್ತೈತೆ, ಒಂದರ ಖುಲ್ಲಾ ಮಾಡ್ಬೇಕಲ್ಲ.
ಒಂದ್ ಕುಲ ಒಬ್ರು ಸಾಯ್ಬೇಕಂತ, ಒಬ್ರು ಸಾಯ್ಬೇಕಂತ.
ಏಪ್ಪ.
ಯಾಕಂದ್ರೆ ಮೂಲೆ.